ಕಾನೂನು ಪ್ರಕಾರನೇ ಹೋಗೋದು.
ಓಕೆ
ಹಾಗೆ ಕಾನೂನು ಏನು ಹೇಳುತ್ತೆ ಹಾಗೆ ನೋಡ್ತೀವಿ.
ಓಕೆ.
ಯಾಕೆಂದರೆ ನೀವು ಭಾಳ ಆಸೆ ಇಟ್ಕೊಂಡು ಮಾಡಿರ್ತೀರಿ ಒಂದಾಗಿ ಬಾಳಬೇಕು ಅಂತ ಹೇಳಿ.
ಹಾಗೆ
ಸೊ ಹಂಗಾಗಿ
ಒಂದಾಗಿ ಒಂದಾಗಿರಬೇಕು ಅನ್ನೋದು ಎಲ್ಲ ತಂದೆ ತಾಯಿಗೂ ಇರುತ್ತೆ, ಅದೇ ಥರ ನಮಗೂ ಇರುತ್ತೆ
ಹೌದು.
ಇವತ್ತಿಗೂ ಆ ಆಸೆ ಇದೆಯಾ ನಿಮಗೆ?
ಇರುತ್ತೆ ಇದೆ.
ಅಲ್ಲ, ಇವತ್ತಿಗೂ ನಿಮ್ಮ ಅಳಿಯನ ಮೇಲೆ ಇದೆಯಾ ಅಂತೇಳಿ, ಬರ್ತಾರೆ ಬರ್ತಾರೆ ಒಂದಾಗ್ತಾರೆ ಅಂತೇಳಿ.
ಇವತ್ತಿಗೂ ಎಲ್ಲ ಸರಿ ಹೋದರೆ
ಆಗ್ಬೋದು, ದೇವರಿದ್ದಾನೆ. ಇದ್ದಾನೆ.
ಯಾಕೆಂದರೆ ಈ ಫ್ಯಾಮಿಲಿ ಅಂದಾಗ ಈ ಥರದ್ದೆಲ್ಲ ಬರುತ್ತೆ.
ಮದುವೆ ಮದುವೆ ಅನ್ನೋದು ಕಿತ್ತಾಕ್ಬಿಟ್ಟು ಹೋಗುವಂಥದ್ದಲ್ಲ.
ಹೌದು.
ಹಾಗೆ
ಅಲ್ಲ, ಅವರು ಒಂದು ಒಳ್ಳೆಯ ಕುಟುಂಬದವರು, ನೀವು ಒಂದು ಒಳ್ಳೆಯ ಕುಟುಂಬದವರು. ನಿಮ್ಮ ಕುಟುಂಬಗಳಲ್ಲಿ ಈ ಥರ ಬಿರುಕು ಬಂದಾಗ ಬೇರೆ ಸಮಾಜಕ್ಕೆ ಏನು ಮೆಸೇಜ್ ಹೋಗ್ತದೆ ಅಂತೇಳಿ.
ಇದೆಲ್ಲ ಕೆಟ್ಟ ಮೆಸೇಜೇ ಹೋಗೋದು ಸಮಾಜಕ್ಕೆ.
ಹ್ಞೂ.
ಹಾಗೆ
ಅಲ್ಲ, ಇದು ಇದೇನೇ ಇದ್ರೂ ಒಂದ್ಸರಿ ಕೂತು
ಮತ್ತೇನಾದ್ರು ಕೂತಿ ಏನಾದ್ರು ಮಾತಾಡ್ತೀರಾ ದೊಡ್ಡ ದೊಡ್ಡವ್ರ ಮಧ್ಯಸ್ಥಿಕೆಯಲ್ಲಿ ಏನಾದ್ರು?
ಬಂದರೆ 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 ಮಾತಾಡ್ತೀನಿ, ಬಂದರೆ ಮಾತಾಡ್ತೀನಿ.
ಮಾತಾಡೋಂಥ ಪ್ರಯತ್ನ.
ಓಕೆ.
ನಿಮ್ಮ ನಿಮ್ಮ ಮಗಳು ಏನು ಹೇಳಿದ್ರು ಸರ್ ಇದಕ್ಕೆ ಸಂಬಂಧಪಟ್ಟಂತೆ ಈಗ ನಿಮ್ಮ ಜೊತೆಲಿ?
ನನ್ನ ಮಗಳ ಜೊತೇಲಿ ಇದನ್ನೆಲ್ಲ ಪೂರ್ತಿ ಮಾತಾಡೋಕ್ಕೆ ನನ್ನ ಅವಳಲ್ಲಿ ದೂರ ಇದ್ದಾಳೆ.
ಹೌದು
ದೂರ ಇರೋದ್ರಿಂದ ನಾನು ಮಾತಾಡೋಕ್ಕೂ ಇಷ್ಟಪಡಲ್ಲ, ಯಾಕೆಂದರೆ ಅವಳಲ್ಲಿ ಅಳಕ್ಕೆ ಶುರು ಮಾಡ್ತಾಳೆ. ನಮ್ಮ ಪಕ್ಕದಲ್ಲಿದ್ದರೆ ಅವಳ ಹತ್ರ ಸಮಾಧಾನ ಮಾಡ್ಬೋದು, ಅಲ್ಲಿ ಯಾರು ಸಮಾಧಾನ ಮಾಡ್ತಾರೆ?
ಹೌದು.
ಸರ್, ಸಮಸ್ಯೆ ಬಗ್ಗೆ ನಿಮ್ಮ ಮಗಳು ಮಾತ್ರ ಹೇಳ್ಕೊಳ್ಳಿಲ್ಲ ಸರ್ ಅಂತ
ಖಂಡಿತ ಏನೂ ಹೇಳಿಲ್ಲ. ಅವಳಿಗೆ ತುಂಬ ಟಾರ್ಚರ್ ಕೊಟ್ಟಿದ್ದಾರೆ, ತುಂಬ ಕೀಳಾಗಿ ನೋಡಿದ್ದಾರೆ ನನ್ನ ಮಗಳನ್ನ.
ಹ್ಞೂ.
ಆ ಥರ
ಅಂದರೆ ಯಾವ ಥರ ಸರ್ ಕೀಳಾಗಿ ಅಂದರೆ ಟಾರ್ಚರ್ ಯಾವ ಥರ ಅಂತೇಳಿ?
ಬೇಕಾಬಿಟ್ಟಿ ಮಾತಾಡೋದು, ಬೇಕಾಬಿಟ್ಟಿ ಅನ್ನೋದು, ಈ ಥರ.
ಸರ್, ಆರ್ಥಿಕವಾಗಿ ಏನಾದರೂ ಸಮಸ್ಯೆ ಐತೆ ಸರ್?
ನನ್ನ ಮಗಳು ನನ್ನ ಮಗಳು ಇಲ್ಲ, ಆ ಥರ ಎಲ್ಲ ಏನಿಲ್ಲ.
ಅವ್ರ ಫ್ಯಾಮಿಲಿಲೆಲ್ಲ ಏನು ಸಮಸ್ಯೆ ಇದೆ?
ಅವ್ರ ಫ್ಯಾಮಿಲಿ ಏನು ಆ ಥರದ್ದೇನು ಕಾಣಿಸ್ತಿಲ್ಲ. ಇದು ನನ್ನ ಮಗಳು ದುಡಿತಾ ಇದ್ಲು.
ಹ್ಞೂ.
ರಾಜ್ಕುಮಾರ್ ಅಕಾಡೆಮಿ ಮಾಡಿದ್ದು ನನ್ನ ಮಗಳೇ, ಅಕಾಡೆಮಿ ಮಾಡಿದ್ದೇ ನನ್ನ ಮಗಳು.
ಹಾಂ ಹಾಂ. ಹ್ಞೂ.
ನನ್ನ ಮಗಳಿಂದ ಅವ್ರಿಗೆ ಕೋಟ್ಯಾಂತರ ರೂಪಾಯಿ ಲಾಭ ಆಗಿದೆ.
ಹಾಂ.
ಸಾಲ ತೀರಿಸಿದ್ದಾಳೆ. ಅವ್ರ ಹೋಟೆಲ್ ಮಾರಬೇಕು ಅಂತಿದ್ರು, ಅವ್ರದ್ದೊಂದು ಹೋಟೆಲ್ ಇದೆ, ಮಾರಬೇಕು ಅಂತಿದ್ರು.
ಯಾವ?
ಮೂರು ಕೋಟಿ ಸಾಲ ತೀರಿಸಿದ್ಲು ನನ್ನ ಮಗಳು ಅಕಾಡೆಮಿ ದುಡ್ಡಲ್ಲಿ. ತೀರ್ಸಿದ ಮೇಲೆ ಮತ್ತೆ ಸಾಲ ಮಾಡೋಕ್ಕೆ ಶುರು ಮಾಡಿದ್ರು. ಆವಾಗ ನನಗೂ ಒಂಚೂರು ಹೇಳಿದ್ಲು ನನ್ನ ಮಗಳು, ಇವ್ರು ಸರಿಯಾಗಲ್ಲ ಅಣ್ಣ, ಬೇಡ ಅಂತ.
ಅಲ್ಲ, ಅಷ್ಟೆಲ್ಲ ಮನೆ ಚೆನ್ನಾಗಿ ನಡೆಸೋ ಸೊಸೆ ಸಿಕ್ಕಿದ್ರು ಈಗ ಈಗ ಬೇಕಾ ಅಂತೇಳಿ.
ಹ್ಞೂ
ಉಪಯೋಗಿಸ್ಕೊಳಕ್ಕಾಗಲಿಲ್ಲ
ಹ್ಞೂ
ಸರಿಯಾಗಿ ಬಳಸ್ಕೊಳ್ಳಿಲ್ಲ ಅಂತ ಗೌರವಯುತ ಮನೆತನದ.
ಗೌರವಯುತವಾಗಿ ನಡ್ಕೊಳ್ಳೋದಿಲ್ಲ ಅಷ್ಟೆ. ಅದಕ್ಕೇ ಎಲ್ಲರೂ ಮಕ್ಕಳಿಗೆ ವಿದ್ಯೆ ಕೊಡಬೇಕು ಅಂತ ಹೇಳೋದು. ವಿದ್ಯೆ ಇಲ್ಲದೆ ಇದ್ದವರು ಅವರೆಲ್ಲ
ಸರ್, ಇದೇನೇ ಕಾನೂನು ತೊಡಕು, ಇದೇನೇ ಮನಸ್ತಾಪಗಳೇನೇ ಇದ್ರೂ ಒಂದು ಮಾಡೋಂಥ ಪ್ರಯತ್ನ ನೀವು ಪೇರೆಂಟ್ಸಾಗಿ ಮಾಡ್ತೀರಾ ಅಂತೇಳಿ.
ಆ್ಯಸ್ ಎ ಪೇರೆಂಟ್ಸ್
ಹ್ಞೂ ಹ್ಞೂ ಪೇರೆಂಟ್ಸಾಗಿ ಮಾಡ್ಬೋದು.
ಯಾಕೆಂದರೆ ಭಾಳಷ್ಟು ಕನಸುಗಳು ಕಟ್ಕೊಂಡಿರ್ತೀರಿ, ಇವೆಲ್ಲ ಸಾಮಾನ್ಯ ಬಂದ್ಬಿಡುತ್ತೆ ಒಂದೊಂದ್ಸರಿ, ಏನೂ ಮಾಡೋಕ್ಕಾಗೋದಿಲ್ಲ ಆ ಥರ.
ಸಮಯ ಯಾವ್ದು
ಎಲ್ಲರ ಮನೇಲಿ ಇದ್ದಿದ್ದೆ,
ಹೌದು, ಎಲ್ರಿಗೂ ತಿಳುವಳಿಕೆ ಹೇಳುವಂಥದ್ದು.
ಎಲ್ಲರ ಮನೆಯಲ್ಲೂ ಎಲ್ಲರ ಮನೇಲಿ ಇದ್ದಿದ್ದೆ ಇದು. ಯಾರ ಮನೇಲಿ ಇಲ್ಲ ಅಂತ ಹೇಳೋಂಗಿಲ್ಲ, ಇದ್ದಿದ್ದೆ. ಚೆನ್ನಾಗಿ ಹೋದರೆ ಸಂತೋಷ.